ನಡೀತಕ್ಕಂಥ ಕೋಲಾರ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯ ಪರವಾಗಿ ಈ ದಿನ ತಮ್ಮೆಲ್ಲರಲ್ಲಿ ತಮ್ಮೆಲ್ಲರ ಆಶೀರ್ವಾದವನ್ನು ಪಡೆಯತಕ್ಕಂಥ ಮನವಿಯನ್ನು ಸಲ್ಲಿಸ್ತೀನಿ. ಪ್ರಥಮವಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಆತ್ಮೀಯರು ಆಗಿರ್ತಕ್ಕಂಥ ಅಶ್ವಥ್ ನಾರಾಯಣ್ ಅವರೇ, ಈ ಸಮಾರಂಭದ ಪ್ರಮುಖ ಕೇಂದ್ರ ಬಿಂದು ನನ್ನ ಆತ್ಮೀಯ ಸ್ನೇಹಿತ ಸಮೃದ್ಧಿ ಮಂಜು ಅವರೇ, ಲೋಕಸಭೆಯ ಸದಸ್ಯರಾಗಿರ್ತಕ್ಕಂಥ ಮುನ್ಸ್ವಾಮಿ ಅವರೇ, ಯಾರೂ ಅನ್ಯತಾ ಭಾವಿಸಬೇಡಿ, ಎಲ್ಲ ನನ್ನ ಶಾಸಕ ಮಾಜಿ ಸ್ನೇಹಿತರುಗಳೇ, ಹಾಲಿ ಸ್ನೇಹಿತರೇ, ಎರಡೂ ಪಕ್ಷಗಳ ಪಕ್ಷದ ಹಿರಿಯ ಪದಾಧಿಕಾರಿಗಳೇ, ಪಕ್ಷದ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ಈ ಒಂದು ಸಮಾರಂಭದಲ್ಲಿ ಮೆರವಣಿಗೆ ಮುಖಾಂತರ ಒಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮವನ್ನು ಮುಳಬಾಗಿಲಿನ ನನ್ನ ತಂದೆ ತಾಯಂದಿರು ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಸಫಲ ಮಾಡಿರ್ತಕ್ಕಂಥದ್ದೇನಿದೆ, ಪ್ರಥಮವಾಗಿ ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ದೇಶದಲ್ಲಿ ಈ ಒಂದು ಲೋಕಸಭೆಯ ಚುನಾವಣೆ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ದೇಶದ ಹಳ್ಳಿ ಹಳ್ಳಿಗಳಲ್ಲಿ, ನಗರ ಪ್ರದೇಶಗಳಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವ ದೇಶದ ಪ್ರಗತಿಗೆ, ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿಗಳ ಸುಧಾರಣೆಗೆ ಅನಿವಾರ್ಯ ಅಂತಕ್ಕಂಥ ಒಂದು ವಾತಾವರಣ ಎಲ್ಲಿ ಹೋದರೂ ಜನಸಾಮಾನ್ಯರಲ್ಲಿ ಕಾಣ್ತಾ ಇದ್ದೇವೆ. ಈಗಾಗಲೇ ನರೇಂದ್ರ ಮೋದಿಯವರು ರಾಜ್ಯಕ್ಕೆ ಎರಡು ಬಾರಿ ಬಂದು ಹೋಗಿದ್ದಾರೆ. ಚುನಾವಣೆಯ ದಿನಾಂಕಗಳು ನಿಗದಿಯಾದ ನಂತರ ಈ ಒಂದು ಚುನಾವಣೆಗೆ ಸಂಬಂಧಪಟ್ಟಾಗೆ ಹಲವಾರು ವಿಷಯಗಳನ್ನು ಮಾತನಾಡಬಹುದು. ಕಾಂಗ್ರೆಸ್ನ ನಾಯಕರುಗಳಿಗೆ ವಿಷಯಗಳು ಅವ್ರು ಏನು ಮಾತನಾಡ್ತಾರೆ ಅಂತಕ್ಕಂಥದ್ದನ್ನು ನೀವು ನೋಡಬೇಕು. ಅವರ ಬಂಡವಾಳ ಒಂದೇ ಒಂದು ಐದು ಗ್ಯಾರಂಟಿ ಸ್ಕೀಮ್ ಕೊಟ್ಟಿದ್ದೇವೆ ಬಡವರಿಗೆ, ನಾವು ಮಹಿಳೆಯರಿಗೆ ವಿಶೇಷವಾಗಿ ಏನೊಂದು ಗ್ಯಾರಂಟಿ ಸ್ಕೀಮ್ನಲ್ಲಿ ಒಂದು ಗೃಹಲಕ್ಷ್ಮಿ ಕಾರ್ಯಕ್ರಮ, ಮತ್ತೊಂದು ಬಸ್ಗಳ ಉಚಿತ ಪಾಸ್ ಸೌಕರ್ಯ, ಅದೇ ರೀತಿಯಲ್ಲಿ ಯುವಕರಿಗೆ ಯುವ ನಿಧಿ ಕಾರ್ಯಕ್ರಮ, ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ಉಚಿತವಾದ ಒಂದು ವಿದ್ಯುತ್ ಶಕ್ತಿ. ನಾನು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ಈ ಗ್ಯಾರಂಟಿಗಳಿಗೆ ನಂಬಿ ನಿಮ್ಮ ಒಂದು ಮುಂದಿನ ದಿನಗಳು ಸಂಕಷ್ಟಕ್ಕೆ ನೀವು ಒಳಗಾಗಬಾರ್ದು ಅನ್ನೋದಕ್ಕೋಸ್ಕರ ಹೇಳ್ತೀನಿ ಅಷ್ಟೆ. ನಿಮಗೆ ಅನುಕೂಲ ಆಗುತ್ತೆ ಅಂದರೆ ಈ ಎರಡು ಸಾವಿರ ಜೊತೆ ಇನ್ನೂ ಎರಡು ಸಾವಿರ ಕೊಡಿ ಅಂತ ಹೇಳೋನು ನಾನು. ಎಷ್ಟು ವರ್ಷಗಳ ಕಾಲ ಈ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ನಿಮಗೆ? ನಿಮಗೆ ಎರಡು ಸಾವಿರ ರೂಪಾಯಿನ ಕೊಡ್ತಾ ಇರ್ತಕ್ಕಂಥ ಈ ಸರ್ಕಾರ ಯಾವ ರೀತಿಯಲ್ಲಿ ಹಣವನ್ನು ಕ್ರೋಢೀಕರಿಸ್ತಾ ಇದ್ದಾರೆ, ಇದನ್ನ ತಾವು ಯೋಚನೆ ಮಾಡಿ. ಒಂದು ಕಡೆ ಈ ಸರ್ಕಾರ ಬಂದ ಹನ್ನೊಂದು ತಿಂಗಳಲ್ಲಿ ಒಂದು ಲಕ್ಷದ ಐದು ಸಾವಿರ ಕೋಟಿ ರೂಪಾಯಿಗಳ ಸಾಲ ಮಾಡಿದ್ದಾರೆ. ಒಂದು ಲಕ್ಷದ ಐದು ಕೋಟಿ ಸಾಲ. ಆ ಸಾಲವನ್ನ ಏನಾದರೂ ನೀರಾವರಿ ಯೋಜನೆಗಳಿಗೆ ಏನಾದರೂ ತೊಡಗಿಸಿದ್ದಾರ? ನಿಮಗೆ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪ್ರತಿ ಕುಟುಂಬಕ್ಕೆ ಪ್ರತಿ ವರ್ಷ ಮೂವತ್ತೈದು ನಲವತ್ತು ಸಾವಿರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಆ ದುಡ್ಡು ಕಷ್ಟಪಟ್ಟು ಇವರು ಸರ್ಕಾರದ ತೆರಿಗೆಯನ್ನು ಶೇಖರಣೆ ಮಾಡಿರೋದಲ್ಲ. ಒಂದು ಕಡೆ ಇವತ್ತು ನಮ್ಮ ರೈತರು ಪಂಪ್ ಸೆಟ್ಗಳನ್ನು ಹಾಕಿಸ್ಲಿಕ್ಕೆ ಟಿ ಸಿ ಹೋದರೆ ಬೋರ್ವೆಲ್ ಹಾಕಿ ಟಿ ಸಿ ಪಡೀಲಿಕ್ಕೆ, ನಾನು ಮುಖ್ಯಮಂತ್ರಿ ಇದ್ದಾಗ, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳಿದ್ದಾಗ ಐದು ಸಾವಿರ ರೂಪಾಯಿಗೆ ಹಾಕೊಡ್ತಾ ಇದ್ದು ಇಪ್ಪತ್ತೈದು ಸಾವಿರಕ್ಕೆ ಅದಾಗಿತ್ತು. ನಂತರ ಇವತ್ತು ನೀವು ಎಷ್ಟು ಕಟ್ಟಬೇಕು ಟಿ ಸಿ ಹಾಕ್ಸ್ಕೋಬೇಕು ಅಂದರೆ ಎರಡೂವರೆ ಲಕ್ಷ ಕಟ್ಟಬೇಕು. ಯೋಚನೆ ಮಾಡಿ ನನ್ನ ತಾಯಂದರು, ನಿಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡ್ತಕ್ಕಂಥ ನನ್ನ ರೈತ ಬಂಧುಗಳು ಒಂದು ಬೋರ್ವೆಲ್ನ ಇವತ್ತು ಟಿ ಸಿ ಹಾಕ್ಸ್ಕೊಳ್ಳಿಕ್ಕೆ ಎರಡೂವರೆ ಲಕ್ಷ ಕೊಡಬೇಕು. ನಿಮ್ಗೆ ಎರಡು ಸಾವಿರ ರೂಪಾಯಿ ಯಾರಿಂದ ಬರ್ತಾ ಇದೆ ದುಡ್ಡು? ಸಿದ್ದರಾಮಯ್ಯನವರಿಂದ ಬರ್ತಾ ಇದೆಯಾ? ನನ್ನ ರೈತ ಬಂಧುಗಳಿಂದ ಇವತ್ತು ವಸೂಲಿ ಮಾಡಿ ನಿಮಗೆ ಕೊಡ್ತಾ ಇದ್ದಾರೆ. ಇನ್ನಾದು ಯಾರೋ ಇಲ್ಲಿ ಹೇಳಿದ್ರು ಮಾತನಾಡಬೇಕಾದ್ರೆ ಕ್ವಾರ್ಟರ್ ಬಾಟ್ಲ್ ಕತೆ. ಹಾಂ, ನೀನೇ ಹೇಳಿದ್ಯಾ ಕ್ವಾರ್ಟರ್ ಬಾಟ್ಲ್ ಕತೆ? ಕ್ವಾರ್ಟರ್ ಬಾಟ್ಲಿಗೆ ಮೊದಲು ನಲವತ್ತು ಐವತ್ತು ರೂಪಾಯಿ ಹೋಗಿ ಸಾಯಂಕಾಲ ಕೊಂಡ್ಕೊಳ್ಳುವ್ರಿ. ಈಗ ಎಷ್ಟಕ್ಕೆ ಹೋಗಿದೆ? ನೂರೈವತ್ತು ರೂಪಾಯಿ. ಅವ್ರು ಸಂಪಾದನೆ ಮಾಡೋದೆಲ್ಲ ಈಗ ತಗೊಂಡೋಗಲ್ಲಿ ಕ್ವಾರ್ಟರ್ ಬಾಟ್ಲ್ ತಗೊಳಕ್ಕೆ ಏನು ಕೊಡ್ತಾವ್ರೆ, ಆ ಕ್ವಾರ್ಟರ್ ಬಾಟ್ಲ್ ಖರ್ಚಾಯ್ತಿದೆ ದುಡ್ಡು ನಿಮ್ಮ ಕುಟುಂಬದ ಯಜಮಾನರಿಗೆ, ಅವ್ರ ತಕ್ಕಿದ್ಕೊಂಡು ನಿಮಗೆ ಎರಡು ಸಾವಿರ ರೂಪಾಯಿ ಕೊಡ್ತಾವ್ರೆ. ಇದೊಂದು ಕಾರ್ಯಕ್ರಮ ಅಂತ ಕರೀತೀರ? ಯೋಚನೆ ಮಾಡಿ ನಮ್ಮ ತಾಯಂದರು. ಅದಷ್ಟೇ ಅಲ್ಲ, ರಿಜಿಸ್ಟ್ರೇಷನ್ ಚಾಪಕ್ಕಾಗದ ಎಷ್ಟು ಹೋಗಿದೆ? ಆ ನೂರು ರೂಪಾಯಿ ಹೋಗಿದೆ, ಇಪ್ಪತ್ತು ರೂಪಾಯಿ ಇದ್ದಿದ್ದು. ಇದು ನಿಮ್ಮ ತಲೆ ಮೇಲೆ ಹಾಕಿದ್ದಾರೆ. ಇನ್ನು ಸ್ಟ್ಯಾಂಪ್ಸ್ ಆ್ಯಂಡ್ ರಿಜಿಸ್ಟ್ರೇಷನ್ದು ಅದು ಏರಿಕೆ ಮಾಡ್ಕೊಂಡಿದ್ದಾರೆ. ರೈತರಿಗೆ ನಮ್ಮ ತಾಯಂದರು ಹಳ್ಳಿನಲ್ಲಿ ಹಾಲು ಉತ್ಪಾದನೆ ಮಾಡಿ ಹಾಲು ಹಾಕ್ತಾ ಇದ್ದಾರಲ್ಲ ಸೊಸೈಟಿಗೆ, ಕಳೆದ ಏಳು ತಿಂಗಳಿಂದ ದುಡ್ಡು ಎಷ್ಟು ಬರಬೇಕು ನಿಮಗೆ? ಏಳ್ನೂರ ಐವತ್ತು ಕೋಟಿ ದುಡ್ಡು ಇನ್ನೂ ಕೊಟ್ಟಿಲ್ಲ ನಿಮಗೆ.
ಇದು ಯೋಚನೆ ಮಾಡಿ. ನನ್ನ ತಾಯಂದಿರು ವೇದಿಕೆ ಮುಖಾಂತರ ಮನವಿ ಮಾಡ್ತೇನೆ. ನನಗೆ ಈ ಸರ್ಕಾರದ ಬಗ್ಗೆ ಒಂದೆರಡು ಮಾತು ಹೇಳ್ತೀನಿ. ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ನಿಮ್ಮ ಬೋರ್ವೆಲ್ಗಳಲ್ಲಿ ಅಂತರ್ಜಲ ಕುಸಿದ ನಂತರ ಯಾವುದಾದ್ರೂ ಒಂದು ರೀತಿ ನಮಗೆ ನೀರು ಕೊಡ್ರಪ್ಪ ಸಾಕು, ನೀವು ಏನು ಮಾಡಿಕೊಡಬೇಡಿ ಅಂತ ಹೇಳ್ತೀರಿ. ಎರಡು ಸಾವಿರದ ಹದಿನಾಲ್ಕು ಪಾರ್ಲಿಮೆಂಟ್ ಚುನಾವಣೆ ಘೋಷಣೆ ಆಗ್ತಕ್ಕಂಥ ಒಂದು ಹದಿನೈದು ದಿವಸದ ಮುಂಚೆ ತರಾತುರಿನಲ್ಲಿ ಪಕ್ಕದ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ಹೇಳಿದ್ದೇನು ಸಿದ್ದರಾಮಯ್ಯನವರು, ನಮ್ಮ ಪರಮಪೂಜ್ಯ ಸ್ವಾಮೀಜಿಯವರನ್ನು ಆ ಕಾರ್ಯಕ್ರಮಕ್ಕೆ ಕರೆದಿದ್ದರು. ಅವತ್ತು ತರಾತುರಲ್ಲಿ ಫೌಂಡೇಶನ್ ಹಾಕಬೇಕಾದ್ರೆ ಮುಂದಿನ ಮೂರು ವರ್ಷಗಳಲ್ಲಿ ಎತ್ತಿನಹೊಳೆ ಯೋಜನೆಯನ್ನ ನಮ್ಮ ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ನೀರು ಹರಿಸ್ತೀವಿ ಅಂತ ಘೋಷಣೆ ಮಾಡಿದ್ರು. ದುಡ್ಡೆಲ್ಲ ಐತಿ ಹೇಳಿ ದುಡ್ಡು ಖರ್ಚು ಮಾಡೋರಲ್ಲ, ಹದಿಮೂರು ಸಾವಿರ ಕೋಟಿ ಇವತ್ತು ಮೂರು ವರ್ಷದಲ್ಲಿ ಕೊಡ್ತೀವಿ ಅಂತ ಹೇಳಿದಾಗ ನಾನು ಇಲ್ಲೇ ಕೋಲಾರದಲ್ಲೇ ಅದಕ್ಕೆ ಪ್ರಶ್ನೆ ಮಾಡಿದ್ದೆ. ನಮ್ಮ ಮಾಧ್ಯಮ ಸ್ನೇಹಿತರು ಗೊತ್ತಿದೆ, ಅದಕ್ಕೊಂದು ಅವರು ಲಘುವಾಗಿ ಮಾತನಾಡಿದರು. ಎರಡು ಸಾವಿರದ ಹದಿನಾಲ್ಕಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ದುಡ್ಡು ಹದಿಮೂರು ಸಾವಿರ ಕೋಟಿ ಕೋಲಾರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ನೀರು ಕೊಡ್ತೀವಿ ಅಂತ ಹೇಳಿ ಖರ್ಚು ಮಾಡಿದ್ದಾರೆ. ಹದಿಮೂರು ಸಾವಿರ ಕೋಟಿ ನಿಮ್ಮ ದುಡ್ಡದು. ಇವತ್ತು ಆ ದುಡ್ಡು ಖರ್ಚು ಮಾಡಿದ್ದಾರಲ್ಲ, ನೀರು ಏನಾದರೂ ಸಕಲೇಶ್ಪುರ ಬಿಟ್ಟು ಮುಂದೆ ಕರೆದಿದೆಯಾ? ಎಲ್ಲಿ ನಿಂತೈತೋ ಅಲ್ಲೇ ನಿಂತಿದೆ. ಯೋಚನೆ ಮಾಡಿ ಕೋಲಾರ ಚಿಕ್ಕಬಳ್ಳಾಪುರದ ಮಹಾಜನತೆ, ಇಲ್ಲಿ ದುಡ್ಡಿನ ಸಮಸ್ಯೆ ಅಲ್ಲ. ಈ ಎತ್ತಿನಹೊಳೆ ಯೋಜನೆ ಹೀಗೇ ನಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಎಂಟು ಸಾವಿರಕ್ಕೆ ಪ್ರಾರಂಭ ಆಗಿದ್ದು ಈಗ ಇಪ್ಪತ್ತೈದು ಸಾವಿರ ಕೋಟಿ ಬೇಕು ಅಂತ ಹೇಳ್ತಾ ಇದ್ದಾರೆ. ಸರಿಯಾದ ರೀತಿ ಇವರು ಮಾಡಿದರೆ ನಮ್ಮ ರೈತರ ಭೂಮಿಯನ್ನು ಭೂಸ್ವಾಧೀನ ಮಾಡ್ಕೊಳ್ತಕ್ಕಂಥದ್ದೇನಿದೆ, ಮೊದಲು ಹೇಳಿದ್ರು ದೇವರಾಯನ ದುರ್ಗದ ಹತ್ರ ಅಲ್ಲಿಂದ ನೀರು ತಂದು ಹತ್ತು ಟಿ ಎಮ್ ಸಿ ನೀರನ್ನು ಸಂಗ್ರಹ ಮಾಡ್ತಕ್ಕಂಥ ಒಂದು ಜಲಾಶಯ ಕಟ್ತೀವಿ ಅಂದರು ದೇವರಾಯನ ದುರ್ಗದ ಹತ್ರ. ಈಗ ಅಲ್ಲೇನೋ ಸಮಸ್ಯೆ ಅಂತ ಹೇಳಿ ಈಗ ಇಲ್ಲೆಲ್ಲ ಕೊರಟಗೆರೆ ಚಿಕ್ಕಬಳ್ಳಾಪುರದ ಪಕ್ಕದಲ್ಲಿ ಎರಡು ಟಿ ಎಮ್ ಸಿ ನೀರನ್ನು ಸಂಗ್ರಹ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿ ಘೋಷಣೆ ಮಾಡಿದ್ದು ಕೋಲಾರಕ್ಕೆ ಐದು ಟಿ ಎಮ್ ಸಿ ನೀರು, ಚಿಕ್ಕಬಳ್ಳಾಪುರಕ್ಕೆ ಐದು ಟಿ ಎಮ್ ಸಿ ನೀರು ಕೊಡ್ತೀವಿ ಅಂತ. ಹತ್ತು ವರ್ಷ ಆಯಿತು. ಕೊಟ್ಟಿದ್ದು ಯಾವ ನೀರು ನಿಮಗೆ?
ಬೆಂಗಳೂರಿನ ಕೊಳಚೆ ನೀರು ಕೊಳಚೆ ನೀರು ಕೊಟ್ಟಿದ್ದಾರೆ. ನಾನು ಹೇಳಿದೆ, ಟರ್ಷಿಯರಿ ಪ್ಲ್ಯಾಂಟ್ ಹಾಕ್ತೀರಾ ನೀರನ್ನು ಶುದ್ಧೀಕರಣ ಮಾಡಲಿಕ್ಕೆ ಮಾಡಿ, ನಮ್ಮ ರೈತರನ್ನು ಉಳಿಸಿ. ಆದರೆ ವಿಷಮಿಶ್ರಿತವಾದಂಥ ನೀರನ್ನು ಕೊಟ್ಟು ಇವತ್ತು ಕೋಲಾರದ ಟೊಮೊಟೊ ಅಂದರೆ ಒಂದು ಕಾಲದಲ್ಲಿ ಶ್ರೀಲಂಕಾ ವಿದೇಶಗಳಿಗೆಲ್ಲ ಹೋಗ್ತಾ ಇದ್ದಂಥ ದಿನ ಇತ್ತು, ಡಿಮ್ಯಾಂಡ್ ಇತ್ತು ಪಾಕಿಸ್ತಾನಕ್ಕೆ ಎಲ್ಲ. ಈಗ ಕೋಲಾರ ಟೊಮೊಟೊ ಅಂದರೆ ಹಲವಾರು ಕಡೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಯಾಕೆ ರಿಜೆಕ್ಟ್ ಮಾಡ್ತಾ ಇದ್ದಾರೆ? ಕೊಂಡ್ಕತಾ ಇಲ್ಲ. ಇದಕ್ಕೆ ನೀವು ಈ ಕಾಂಗ್ರೆಸ್ ಪಕ್ಷವನ್ನು ನಂಬಿದ್ದೀರಾ? ನಾನು ಜಾತಿ ಬಗ್ಗೆ ಅದರ ಬಗ್ಗೆ ಚರ್ಚೆ ಮಾಡಲ್ಲ. ಜಾತಿ ಬಗ್ಗೆ ಚರ್ಚೆ ಮಾಡೋದಾದರೆ ಇಲ್ಲಿ ನಿಮ್ಮ ಕೆ ಎಚ್ ಮುನಿಯಪ್ಪನವ್ರನ್ನ ಏಳು ಬಾರಿ ಗೆಲ್ಸಿದ್ರಿ ನೀವು, ಏಳು ಬಾರಿ ಗೆಲ್ಸಿದ್ರಿ. ಆಯ್ತಪ್ಪ, ಈಗೇನೋ ಕಳೆದ ಚುನಾವಣೆಯಲ್ಲಿ ಏನೋ ಆಯಿತು, ಅದರ ಬಗ್ಗೆ ಚರ್ಚೆ ಬೇಡ. ಈಗ ಪಾಪ ಅವ್ರ ಅಳಿಯನಿಗೆ ಟಿಕೆಟ್ ಕೇಳಿದ್ರಲ್ಲ, ಈಗೆಲ್ಲ ನೀನೇ ಹೇಳಿದ್ದಲ್ವಾ ರಾಜೀನಾಮೆ ತಗೊಂಡು ಹೋಗಿದ್ದ ವಿಷಯ. ಕೋಲಾರದ ನೀರಾವರಿ ಯೋಜನೆಗೆ ಏನಾದರೂ ರಾಜೀನಾಮೆ ಕೊಡ್ತೀವಿ ಅಂತ ಹೋಗಿದ್ರು ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು. ಇಲ್ಲ ಈ ಕೋಲಾರದ ಅಭಿವೃದ್ಧಿ ಕುಂಠಿತ ಆಗಿದೆ, ಈಗ ಹಣ ಕೊಡ್ತೀರೋ ಇಲ್ವೋ ಅಂತ ರಾಜೀನಾಮೆ ಕೊಡ್ತೀವಿ ಅಂತ ಹೋಗಿ ಕೊಡ್ತೀವಿ ಅಂತ ಹೋಗಿದ್ರು. ಹೋಗಿದ್ದು ಯಾತಕ್ಕೆ ಹೋದರು? ಹೇಳ್ತಿರಲ್ಲ ಜಾತಿಗಳ ಬಗ್ಗೆ. ನಾನು ಸಿದ್ದರಾಮಯ್ಯನವ್ರಿಗೂ ಹೇಳೋದಿಷ್ಟೇ, ಪಾಪ ಇಲ್ಲಿ ಯಾರು ನಮ್ಮ ಪಕ್ಕ ಶ್ರೀನಿವಾಸಪುರದವ್ರು ನೆನ್ನೆ ಭಾಷಣ ಮಾಡೋರಲ್ಲ, ಇದೆಲ್ಲ ಮುಂದೆ ಮಾತಾಡೋಣ ಸಮಯ ಇದೆ ಅದಕ್ಕೆ. ಪಾಪ ಶ್ರೀ ನಮ್ಮ ವೆಂಕಟಶಿವಾರೆಡ್ಡಿ ಮೇಲೆ ಇರೋ ಕೋಪ ನಮ್ಮ ರೈತರ ಮೇಲೂ ತೀರಿಸ್ಕೊಂಡ್ಬಿಟ್ಟವ್ರೆ. ಅದೇನು ಪದ ಬಳಕೆ ಇಲ್ಲ, ನಿನ್ನ ಮೇಲಿರೋ ಕೋಪಕ್ಕೆ ಅದು ಬೈದಿರೋದ ರೈತರನ್ನ, ನಿಮಗೆ ನಿಮ್ಮ ಮೇಲೆ ತೀರಿಸ್ಕೊಂಡ್ರೆ ಬೇಜಾರಿಲ್ಲ ಸಾಧ್ಯ. ರೈತರುಗಳನ್ನ ಬಳಸಿರ್ತಕ್ಕಂಥ ಪದ ನಮ್ಮನ್ನ ಅವ್ರನ್ನೇ ಕಾಪಾಡಬೇಕು ದೇವರು. ನಮ್ಮ ಕುರುಡುಮಲೆ ದೇವರು ಗಣೇಶ, ಆ ಪುಣ್ಯಾತ್ಮರ ಬುದ್ಧಿ ಆ ದೇವರು ಕೊಡಬೇಕು. ನಾನೇನು ಬೈಯಕ್ಕೆ ಹೋಗಲ್ಲ. ಭಾಳ ಅತ್ಯುತ್ತಮವಾದಂಥ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ, ಬಾಯಿ ತೆಗೆದ್ರೆ ಬರೋದಿಲ್ಲ ಆ ನಾಲಿಗೆಯಲ್ಲಿ ಯಾವ ಮಾತು ಬರುತ್ತೆ ಅನ್ನೋದು ನಾನು ಹೇಳೋದು ಬೇಡ, ನಿಮಗೆ ಗೊತ್ತಾಗಿದೆ. ನಾನು ಸಿದ್ದರಾಮಯ್ಯನವ್ರಿಗೆ ಕೇಳ್ತೀನಿ, ಯಾವ ನಜೀರ್ ಅಹಮದ್ ಇಲ್ಲಿ ಎಮ್ ಎಲ್ ಸಿ ಅಲ್ವಾ, ಏನು ಪದ ಬಳಸ್ದ ಕೆ ಎಚ್ ಮುನಿಯಪ್ಪನವ್ರ ಬಗ್ಗೆ? ಯೋಚನೆ ಮಾಡಿ. ಕೆ ಎಚ್ ಮುನಿಯಪ್ಪನವರು ದಲಿತ ಸಮಾಜಕ್ಕೆ ಸೇರಿದವರಲ್ವೇ? ದಲಿತ ಸಮಾಜಕ್ಕೆ ಸಿದ್ದರಾಮಯ್ಯನವರು ಬಹಳ ಗೌರವ ಕೊಡೋರಲ್ವೇ? ರಮೇಶ್ ಕುಮಾರ್ ಅವರು ಬಹಳ ಗೌರವ ಕೊಡೋರಲ್ವೇ? ನಜೀರ್ ಅಹಮದ್ ಏನು ಹೇಳಿಕೆ ಕೊಟ್ಟರು? ಪಾಪ ಏಳು ಬಾರಿ ಗೆದ್ದಂಥ ಕೋಲಾರ ಜನತೆ ಆಶೀರ್ವಾದ ಮಾಡಿದಂಥ ಕೆ ಎಚ್ ಮುನಿಯಪ್ಪನವ್ರ ಬಗ್ಗೆ ಪದ ಬಳಸಿದಂಥ ಪದ ಅದು ಎಂಥದೋ, ಇವ್ರದ್ದು ಪುಡ್ಗೋಸಿ ಬ್ಯಾಗ್ ಹಿಡ್ಕೊಂಡು ಇವ್ರ ಹಿಂದೆ ಓಡಾಡ್ತಿದ್ರು ಕೆ ಎಚ್ ಮುನಿಯಪ್ಪನವರು ಅಂತಕ್ಕಂಥ ಪದ ಬಳಸಿದ್ರಲ್ಲ, ದಲಿತ ಸಮಾಜದ ಬಂಧುಗಳಿಗೆ ನೋವಾಗ್ಲಿಲ್ವಾ? ಕೆ ಎಚ್ ಮುನಿಯಪ್ಪನವ್ರ ಬಗ್ಗೆ ಇಂಥ ಒಂದು ಪದ ಬಳಸಿ ಅವರನ್ನು ನಾನು ಪುಟ್ಗೋಸಿ ಇಟ್ಕೊಂಡು ತಿರುಗಾಡಕ್ಕೆ ಇಟ್ಕೊಂಡಿದ್ದೆ ಅಂತ ಪದ ಬಳಸಿದ್ರಲ್ಲ ನಜೀರ್ ಅಹಮದ್ದು, ಇದು ದಲಿತರಿಗೆ ಮಾಡಿದಂಥ ಅವಮಾನ ಅಲ್ವೇ? ಸಿದ್ದರಾಮಯ್ಯನವರು ಏನಾದರೂ ಕ್ಷಮೆ ಕೇಳಿದ್ರ? ಇಲ್ಲ ಅವರೇನಾದರೂ ಕ್ಷಮೆ ಕೇಳಿದ್ರ? ತೀರ್ಮಾನ ನಿಮಗೆ ಬಿಡ್ತೀನಿ, ಯಾವ ರೀತಿ ಕಾಂಗ್ರೆಸ್ ಪಕ್ಷ ನಡೀತಾ ಇದೆ ಅನ್ನೋದಕ್ಕೆ. ಏನು ತಪ್ಪು ಮಾಡಿದ್ರು ಕೆ ಎಚ್ ಮುನಿಯಪ್ಪನವರಾಗಿದ್ದರೆ? ಅವ್ರ ಅಳಿನಿಗೇನೋ ಟಿಕೆಟ್ ಕೇಳಿದ್ರಲ್ವೇ? ಅವ್ರ ಅಳಿನಿಗೆ ಟಿಕೆಟ್ ಕೊಡ್ತೇನೆ ಅಂತೇಳಿ ರಾಜೀನಾಮೆ ಕೊಡ್ತೀವಿ ಅಂತ ಹೋದ್ರಲ್ವಾ? ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಎಷ್ಟು ಕುಟುಂಬದ ಮಕ್ಕಳಿಗೆ ಇವತ್ತು ರಾಜ್ಯದಲ್ಲಿ ಹನ್ನೆರಡು ಕುಟುಂಬಕ್ಕೆ ಕೊಟ್ಟಿದ್ದಾರೆ ಟಿಕೆಟ್ನ. ದೇವೇಗೌಡರ ಕುಟುಂಬದ ಬಗ್ಗೆ ಮಾತನಾಡ್ತಾರೆ, ಎಲ್ಲ ಅಪ್ಪ ಆಯಿತು, ಮಗ ಆಯಿತು, ಅಳಿ ಆಯಿತು ಎಲ್ಲ ಹೇಳ್ತಾರೆ. ನಾನು ಕೋಲಾರದಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಈ ಬಾರಿ ಟಿಕೆಟ್ ಬೇಕು ಅಂತ ಹೇಳಿ ಬಿ ಜೆ ಪಿಯ ಕೇಂದ್ರದ ನಾಯಕರ ಮುಂದೆ ಯಾತಕ್ಕೆ ನಾನು ಒತ್ತಡ ಹಾಕಿದೆ? ಇಲ್ಲೇನು ನಮ್ಮ ಕುಟುಂಬದವ್ರು ನಿಲ್ಲಿಸ್ಲಿಕ್ಕೆ ಅಂತ ನಾನು ಒತ್ತಡ ಹಾಕದ್ನ? ನಮ್ಮ ಪಕ್ಷದಿಂದ ಅಟ್ಲೀಸ್ಟ್ ರಾಜ್ಯದಲ್ಲಿ ಒಂದು ದಲಿತ ಸಮಾಜಕ್ಕೆ ನಾವು ಟಿಕೆಟ್ ಕೊಡಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರವಾಗಿ ನಾವು ಕೋಲಾರದಲ್ಲಿ, ನನಗೇನು ಮುನಿಸ್ವಾಮಿ ಅವರು ಶತ್ರು ಇದ್ರ, ನನ್ನ ಪಕ್ಷಕ್ಕೆ ಒಂದು ಟಿಕೆಟ್ ದಲಿತರು ಕೊಟ್ಟರೆ ರಾಜ್ಯದ ದಲಿತ ಸಮಾಜಕ್ಕೆ ಒಂದು ಸಂದೇಶ ಕೊಡ್ತೀನಿ ಅನ್ನೋದಕ್ಕೋಸ್ಕರವಾಗಿ ನಾನು ಒತ್ತಡ ಹಾಕೋದನ್ನ ಹೊರತು ಮುನಿಸ್ವಾಮಿ ಅವ್ರಿಗೆ ವಿರೋಧ ಮಾಡಿ ತಗೋಬೇಕು ಅಂತ ಮಾಡಿದ್ದಲ್ಲ ನಾನು. ಇದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇಲ್ಲಿ ನನ್ನ ಸ್ನೇಹಿತ ಇಲ್ಲಿ ನಿಂತಿದ್ದಾನೆ, ಇಲ್ಲಿ ಒಂದು ಮಾತು ಹೇಳ್ತೇನೆ. ಮಾತಾಡ್ಬೇಕಾದ್ರೆ ಹೇಳ್ದ, ಹೋದ ಬಾರಿ ಈ ಕ್ಷೇತ್ರದಲ್ಲಿ ಇದೆಲ್ಲೋ ನಮ್ಮ ಬಾಗೇಪಲ್ಲಿಯಿಂದ ಬಂದು ನಿಂತಿದ್ದ ಒಬ್ಬ, ಅವನು ನನ್ನ ಜೊತೆಲೇ ಇದ್ದ ಹಿಂದೆ ಭಾಳ ದಿವಸ. ನಾನು ಹಿಂದೆ ಟಿಕೆಟ್ ಕೊಡಬೇಕು ಅಂತಲೇ ಇದ್ದವನು, ನಮ್ಮ ಸಮೃದ್ಧಿ ಮಂಜುನಾಥ್ ಬರೋದಕ್ಕಿಂತ ಮುಂಚೆ. ಆಗ ಸ್ವಲ್ಪ ಏನೋ ರಾಜಕೀಯ ನಡೆದೋಯ್ತು, ಅದೆಲ್ಲ ಈಗ ಬೇಡ ಚರ್ಚೆ ಮಾಡಲ್ಲ. ಆ ವ್ಯಕ್ತಿ ಕೊನೆ ಹಂತದಲ್ಲಿ ಬಂದು ಸಮೃದ್ಧಿ ಮಂಜುನಾಥ್ ಸೋಲಿಸಲೇಬೇಕು ಅಂತ, ಯಾಕೆಂದ್ರೆ ಸಮೃದ್ಧಿ ಮಂಜುನಾಥ್ ಕಾಂಗ್ರೆಸ್ ನಾಯಕರುಗಳು ಭಾಳ ಬಲವಂತ ಮಾಡಿದರು, ಬಾ ನಿಂಗೆ ಟಿಕೆಟ್ ಕೊಡ್ತೀವಿ ಅಂತ. ನನ್ನನ್ನು ಬಿಟ್ಟು ಹೋಗಲಿಲ್ಲ ಅವತ್ತು. ಅವತ್ತು ಕೊನೆ ಹಂತದಲ್ಲಿ ಮುಗಿಸ್ಲೇಬೇಕು ಅಂತೇಳಿ ಪಾಪ ಅವನು ತಂದರು ಆದಿನಾರಾಯಣ. ನಾನು ಆದಿನಾರಾಯಣನಿಗೆ ಮೂಡಿಗೆರೆಯಲ್ಲಿ ಕೊಡ್ತೀನಪ್ಪ, ಅಲ್ಲಿ ಹೋಗಿ ಕೆಲಸ ಮಾಡಕ, ಮೂಡಿಗೆರೆ ನಮ್ಮ ಪಕ್ಷ ಭಾಳ ಭದ್ರವಾಗಿದೆ, ಅಲ್ಲೂ ಗೆಲ್ತೀಯ ಅಂತ ನಾನು ಕರೆದು ಹೇಳಿದ್ದವನು. ಅಂಥವ್ನಿಗೆ ಇಲ್ಲಿ ಕರ್ಕೊಂಬಂದು ಟಿಕೆಟ್ ಕೊಟ್ಟು ಸಮೃದ್ಧಿ ಮಂಜು ತೆಗಿಲಿಕ್ಕೆ ಹೊರಟ್ರು. ಪುಣ್ಯಾತ್ಮ ನೀವು ಗೆಲ್ಲಿಸ್ಕೊಟ್ಟಿದ್ದೀರಿ ಎಲ್ಲ ನಮ್ಮ ಬಂಧುಗಳು. ಇಲ್ಲಿ ಪ್ರಶ್ನೆ, ಈ ಚುನಾವಣೆಯಲ್ಲಿ ಬಹುಶಃ ಮಾಧ್ಯಮದಲ್ಲಿ ಒಂದು ಎರಡು ತಿಂಗಳು ಹರಿದಾಡ್ತು ಹೆಸರುಗಳು, ಸಮೃದ್ಧಿ ಮಂಜು ಲೋಕಸಭೆ ಅಭ್ಯರ್ಥಿ ಅಂತೇಳಿ ಅವ್ರದ್ದೊಂದು ಹೆಸರು, ಮತ್ತು ಮಲ್ಲೇಶ್ ಬಾಬುದೊಂದು ಹೆಸರು, ಮಧ್ಯದಲ್ಲಿ ಸ್ವಲ್ಪ ನಾರಾಯಣ ಸ್ವಾಮಿ, ನಮ್ಮ ನಿಸರ್ಗ ನಾರಾಯಣ ಸ್ವಾಮಿದು ನಡೀತು. ಸಮೃದ್ಧಿ ಮಂಜು ಹೇಳಿತು, ನೀವು ಮಂಡ್ಯದಿಂದ ಹಣ ನಿಲ್ಲದಾದರೆ ನಿಮ್ಮ ಜೊತೆಗೆ ನಾನು ಡೆಲ್ಲಿಗೆ ಬರ್ಲಿಕ್ಕೆ ತಯಾರಾಗಿದ್ದೇನೆ, ನಿನಗೆ ಶಕ್ತಿ ತುಂಬಬೇಕು ಅನ್ನೋದಿದ್ರೆ, ನನ್ನ ಅವಶ್ಯಕತೆ ಇದೆ ಅಂದರೆ ಬರ್ತೀನಿ ಅಂತಲೂ ಹೇಳಿದರು.
ಆದರೆ ನಂತರ ಈ ಸೀಟ್ ವಿಷಯದಲ್ಲಿ ಕೆಲವು ಚರ್ಚೆ ಆದ ಮೇಲೆ ನನಗೆ ಒಂದು ಸಲಹೆ ಕೊಟ್ಟ ನಮ್ಮ ಸಮೃದ್ಧಿ ಮಂಜು, ಮಲ್ಲೇಶ್ ಬಾಬು ಅತ್ಯಂತ ಸಂಭಾವಿತ, ಎರಡು ಬಾರಿ ಬಂಗಾರಪೇಟೆಯಲ್ಲಿ ಸೋತು ನೋವಿನಲ್ಲಿದ್ದಾನೆ, ಕಳೆದ ಬಾರಿ ಕೇವಲ ಎರಡು ಸಾವಿರ ಮತದಲ್ಲಿ ಸೋತಿದ್ದಾನೆ. ಅಣ್ಣ ದಯವಿಟ್ಟು ನನಗೇನು ನೀವು ಇರಲೇಬೇಕು ಅಂತ ಹೇಳ್ತೀರಿ, ನನಗೆ ಬೇಡಣ್ಣ, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ, ಮಲ್ಲೇಶ್ ಬಾಬುಗೆ ನೀವು ತೀರ್ಮಾನ ಮಾಡಿ ಅಂತೇಳಿ ನನ್ನ ಮೇಲೆ ಒತ್ತಡ ಹಾಕಿ ಮಲ್ಲೇಶ್ ಬಾಬು ಟಿಕೆಟ್ ಕೊಡಿಸಿದ್ದು ಸಮೃದ್ಧಿ ಮಂಜು. ಇದರಲ್ಲಿ ಏನಾದರೂ ನಿಮಗೆ ತಪ್ಪು ಅಭಿಪ್ರಾಯಗಳಿದ್ದರೆ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ಇಲ್ಲಿ ಹೇಳ ಹೇಳದ ವೇದಿಕೆ ಮೇಲೆ ಈಗ ನನಗೆ ಬೋವಿ ಜನಾಂಗದವರು ಕಳೆದ ಚುನಾವಣೆಯಲ್ಲಿ ನೂರಕ್ಕೆ ಎಪ್ಪತ್ತು ಭಾಗ ಮತ ಕೊಟ್ಟರು, ಬೋವಿ ಜನಾಂಗದ ಅಭ್ಯರ್ಥಿ ಇದ್ದರು. ಆ ಋಣ ನಾನು ತೀರಿಸಬೇಕು. ಅದಕ್ಕೋಸ್ಕರವಾಗಿ ಇವತ್ತು ಮಲ್ಲೇಶ್ ಬಾಬುಗೆ ಟಿಕೆಟ್ನ ಕೊಡ್ತು ಕೊಡಿ ಅಂತಕ್ಕಂಥದ್ದು, ನಾವು ಕೆಲಸ ಮಾಡ್ತೀವಿ ಅಂತಕ್ಕಂಥದ್ದು ಇಲ್ಲೇನು ಹೇಳಿದ್ದಾರೆ. ನಮ್ಮ ಪಕ್ಷದಲ್ಲಿ ಇವತ್ತು ಈ ರೀತಿಯ ಒಂದು ಸೋದರ ಮನೋಭಾವದಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಅದೇ ನನಗೆ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಶಕ್ತಿ. ಇದು ರಾಜಕೀಯವಾಗಿ ಒಂದು ಭಾಗ. ನಾನು ಸಿದ್ದರಾಮಯ್ಯನವರಿಗೆ ಕೇಳಲಿಕ್ಕೆ ಬಯಸ್ತೀನಿ, ಯಾವೊಂದು ಕೆ ಎಚ್ ಮುನಿಯಪ್ಪನವರು ಒಬ್ಬ ದಲಿತ ಸಮಾಜದವರು, ಅವ್ರನ್ನ ಪುಟ್ಕೋಸಿ ಹಿಡ್ಕೊಂಡು ಬ್ಯಾಗ್ ಹಿಡ್ಕೊಂಡು ಓಡಾಡ್ತಿದ್ರು ನಂದು ಅಂತ ಹೇಳಿ ಹೇಳಿದಂಥ ಎಮ್ ಎಲ್ ಸಿ ಬಗ್ಗೆ ಏನು ಆ್ಯಕ್ಷನ್ ತಗೊಂಡ್ರಿ? ಇವತ್ತು ಅವ್ರು ತಗೊಳ್ಳಿಲ್ಲ ತೀರ್ಮಾನ. ಕೋಲಾರದ ಜನತೆ ಇವತ್ತು ಈ ರೀತಿ ಅವಮಾನ ಮಾಡಿರ್ತಕ್ಕಂಥದ್ದಕ್ಕೆ ಕಾಂಗ್ರೆಸ್ಗೆ ಪಾಠ ಕಲಿಸ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕೈನಲ್ಲಿದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಸೂಕ್ಷ್ಮ ನಾನು ಪತ್ರಿಕೆಗಳಲ್ಲಿ ಗಮನಿಸ್ತಾ ಇದ್ದೇನೆ. ಇನ್ನೊಂದು, ಇವ್ರಿಗೆ ನಿಜಕ್ಕೂ ಕೋಲಾರದ ಜನತೆ ಮೇಲೆ ಅಭಿಮಾನ ಇದ್ದಿದ್ರೆ, ನಮ್ಮ ರೈತರ ಬಗ್ಗೆ ಅಭಿಮಾನ ಇದ್ದಿದ್ರೆ, ಎರಡು ಸಾವಿರದ ಆರು ನಾನು ಮುಖ್ಯಮಂತ್ರಿ, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳು, ಬಿ ಜೆ ಪಿ ನಮ್ಮ ಸರ್ಕಾರ. ನಾನು ಚಿತ್ರಾವತಿ ನದಿಯ ಒಂದು ಜಲಾಶಯ ನಿರ್ಮಾಣ ಏನಾಗಿತ್ತು ಉದ್ಘಾಟನೆಗೆ ಬಂದಿದ್ದೆ ಬಾಗೇಪಲ್ಲಿಗೆ. ಅಲ್ಲಿ ಒಂದು ಪತ್ರಿಕೆಯಲ್ಲಿ, ಸಂಯುಕ್ತ ಕರ್ನಾಟಕ ಪತ್ರಿಕೆನೂ ಅದು ಒಂದು ಪತ್ರಿಕೆಯಲ್ಲಿ ಬರೆದಿದ್ರಿ ಯರಗೋಳಿನ ಬಗ್ಗೆ. ಅದನ್ನು ನೀವೇನು ಬರೆದಿದ್ದೀರ ಅದನ್ನು ಓದಿ ತಕ್ಷಣ ಬೆಂಗಳೂರಿಗೆ ಹೋದಾಗ ತೀರ್ಮಾನ ಮಾಡಿದೆ, ಯರಗೋಳಿನ ಹತ್ರ ಒಂದು ಜಲಾಶಯ ಕಟ್ಟಬೇಕು ಅಂತೇಳಿ. ಆ ಯರಗೋಳಿನ ಜಲಾಶಯ ಕಟ್ಟಿದ್ರೆ ನಮ್ಮ ಮುಳಬಾಗಿಲು ತಾಲೂಕಿರ್ಬೋದು, ಅಕ್ಕಪಕ್ಕದಲ್ಲಿ ಕುಡಿಯೋ ನೀರಿನ ಹಳ್ಳಿಗಳಿಗೆ ಶುದ್ಧವಾದ ನೀರನ್ನು ಕೊಡ್ಬೋದು ಅಂತಕ್ಕಂಥ ನಿರ್ಧಾರ ಮಾಡಿ ಐವತ್ತು ಕೋಟಿ ಬಜೆಟ್ನಲ್ಲಿ ದುಡ್ಡನ್ನು ಘೋಷಣೆ ಮಾಡಿ ಹಣವನ್ನು ಕೊಟ್ಟು ಕೆಲಸ ಪ್ರಾರಂಭ ಮಾಡಿ ಎರಡು ಮೂರು ವರ್ಷದಲ್ಲಿ ಮುಗಿಸಿ ಎಂದು ನಮ್ಮ ಸರ್ಕಾರ ಹೋಯಿತು. ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಜಲಾಶಯ ನಿರ್ಮಾಣ ಆಯಿತು. ಪಾಪ ಸಿದ್ದರಾಮಯ್ಯವರು ಬಂದು ಉದ್ಘಾಟನೆನೂ ಮಾಡಿಬಿಟ್ರಿ. ಈಗ ಒಂದು ಕನಿಷ್ಠ ಸೌಜನ್ಯಕ್ಕೆ ಬಿ ಜೆ ಪಿಯ ಮತ್ತು ಜೆ ಡಿ ಎಸ್ನ ಸರ್ಕಾರ, ಮೈತ್ರಿ ಸರ್ಕಾರ ಇದ್ದಾಗ ಈ ಯರಗೋಳು ಜಲಾಶಯ ಕಂಪಿ ಕೆಲಸ ಪ್ರಾರಂಭ ಆಯಿತು ಅನ್ನೋದನ್ನು ನೀವು ಹೇಳಕ್ಕೆ ಬರಲಿಲ್ಲ ಅವ್ರ ಬಾಯಲ್ಲಿ. ಕನಿಷ್ಠ ಅಲಂಗೂರು ಶ್ರೀನಿವಾಸ ಅವತ್ತು ನನ್ನ ಮುಂದೆ ಇಲ್ಲ, ಇವತ್ತು ನಮ್ಮ ಬಿಟ್ಟು ಹೋಗಿದ್ದಾರೆ, ಅಗಲಿದ್ದಾರೆ. ಇವತ್ತು ಯರಗೋಳು ಜಲಾಶಯ ಆಗಬೇಕು ಅಂತ ಹೇಳಿ ನನ್ನ ಹತ್ರ ದೊಡ್ಡ ಮಟ್ಟದಲ್ಲಿ ನನ್ನ ಗಮನ ಸೆಳೆದು ಇವತ್ತು ಆ ಯರಗೋಳು ಜಲಾಶಯ ಏನು ಸಂಪೂರ್ಣ ಆಗಿದೆ, ಸರಿಯಾದ ರೀತಿ ಪೈಪ್ಲೈನಲ್ಲಿ ಎಳೆದು ಸರಿಯಾಗಿ ಕೆಲಸ ಮಾಡಿದರೆ ಆ ನೀರು ಇವತ್ತು ಈ ಬರಗಾಲದಲ್ಲಿ ನಿಮಗೆ ಕೂಡ ಸಾಧ್ಯ ಇರಲಿಲ್ವ? ಜಲಾಶಯ ಕಟ್ಟಿದು ನೂರಾರು ಕೋಟಿ ಖರ್ಚಾಗಿದೆ, ಆದರೂ ಇವತ್ತು ನಿಮಗೆ ನೀರು ಕೊಡಲಿಕ್ಕಾಗಿಲ್ಲ. ಇದು ಈ ಸರ್ಕಾರಗಳು ಯಾವ ರೀತಿ ನಡೀತಾ ಇದೆ, ದಯವಿಟ್ಟು ಕೈ ಜೋಡಿಸಿ ಮನವಿ ಮಾಡ್ತೀನಿ, ಯೋಚನೆ ಮಾಡಿ ಯಾಗಿದ್ದಾರೆ ಇವರೆಲ್ಲ ಅಂತೇಳಿ. ಇವತ್ತು ಅದೆಂಥದ್ದು ಪೇಪರ್ ಅಡ್ವರ್ಟೈಸ್ಮೆಂಟು, ಪೇಪರ್ ಅಡ್ವರ್ಟೈಸ್ಮೆಂಟು ಮೂರು ದಿವಸದಿಂದ ಎಂಥದ್ದು ಖಾಲಿ ಚೊಂಬು ತೋರಿಸ್ತಾ ಇದ್ದಾರೆ ಅಡ್ವರ್ಟೈಸ್ಮೆಂಟಲ್ಲಿ. ಯಾರಿಂದ ಇವತ್ತು ಖಾಲಿ ಚೊಂಬಾಗಿರೋದು ಇದು? ಏನು ನರೇಂದ್ರ ಮೋದಿ ಅವರಿಂದ? ನರೇಂದ್ರ ಮೋದಿ ಅವರಿದ್ದಾಗ ಇಲ್ಲಿ ಮೂರು ವರ್ಷ ಬಿ ಜೆ ಪಿಯ ಸರ್ಕಾರವೇ ಇತ್ತಲ್ಲ, ಯಾವತ್ತಾದ್ರೂ ದುಡ್ಡಿಲ್ಲ ಅಂತೇಳಿ ಯಾವ್ದಾದ್ರು ಯೋಜನೆ ನಿಲ್ಲಿಸಿದ್ರ ಬಿ ಜೆ ಪಿ ಸರ್ಕಾರದಲ್ಲಿ? ಹಲವಾರು ರೀತಿ ಟೀಕೆ ಮಾಡಿದ್ದೀರಿ ಬಿ ಜೆ ಪಿ ಆಡಳಿತ ವಿಷಯಗಳನ್ನು, ಆದರೆ ಅಭಿವೃದ್ಧಿಗೆ ಎಂದೂ ಕುಂಠಿತ ಆಗಿರಲಿಲ್ಲ. ಎರಡು ವರ್ಷ ಕೋವಿಡ್ನ ಅನಾಹುತ, ಸರ್ಕಾರಕ್ಕೆ ಆದಾಯ ಇಲ್ಲ, ಅಂಥ ಸಂದರ್ಭದಲ್ಲೂ ರಾಜ್ಯದ ಅಭಿವೃದ್ಧಿಯನ್ನು ಕುಂಠಿತಗೊಳಿಸಲಿಲ್ಲ. ಈ ನಾಡಿನ ಜನತೆಯ ಜೀವ ಹೋಗ್ತಕ್ಕಂಥದಕ್ಕೆ ಅವಕಾಶ ಕೊಟ್ಟಿಲ್ಲ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಇವತ್ತು ಅವರು ಅಧಿಕಾರ ಬಿಟ್ಟಾಗ ಸರ್ಪ್ಲಸ್ನಲ್ಲಿತ್ತು ನಮ್ಮ ರಾಜ್ಯದ ಆರ್ಥಿಕ ಪರಿಸ್ಥಿತಿ, ಸಂಪತ್ ಭರಿತವಾಗಿ ಇತ್ತು. ಬಿಜೆಪಿ ಆಡಳಿತ ಬಿಟ್ಟು ಹೊರಗೆ ಬಂದಾಗ, ಕಾಂಗ್ರೆಸ್ ಬಂದ ನಂತರ ಇವರು ಬಜೆಟ್ ಮಂಡನೆ ಮಾಡಿದಾಗ ಬಜೆಟ್ನ ಕೊರತೆ ತೋರಿಸ್ಕೊಂಡಿದ್ದಾರೆ. ಮೊದಲನೇ ಬಜೆಟ್ನಲ್ಲಿ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಕೋಟಿ ಬಜೆಟ್ನ ಕೊರತೆ, ಈಗ ಇಪ್ಪತ್ನಾಲ್ಕು ಸಾವಿರ ಕೋಟಿಯನ್ನು ತೋರಿಸ್ಕೊಂಡವರು ಎರಡನೇ ಬಜೆಟ್ನಲ್ಲಿ. ಇವತ್ತು ಈ ಹನ್ನೊಂದು ತಿಂಗಳಲ್ಲಿ ನೀವು ತೆರಿಗೆಯ ರೂಪದಲ್ಲಿ ರಾಜ್ಯದ ಖಜಾನೆಯನ್ನು ತುಂಬಿಸಿದ್ದೀರಿ. ನಿಮ್ಮ ಬೆವರು ಸುರಿಸಿದ ಹಣವನ್ನು ಸ್ವೇಚ್ಛಾಚಾರವಾಗಿ ಲೂಟಿ ಮಾಡಿ ಸರ್ಕಾರದ ಖಜಾನೆಯನ್ನು ಖಾಲಿ ಮಾಡಿ ಈಗ ಅಡ್ವರ್ಟೈಸ್ಮೆಂಟಲ್ಲಿ ಖಾಲಿ ಚೊಂಬಿಟ್ಟುಕೊಂಡು ಭಿಕ್ಷುಕರುಗಳ ಥರ ಇವತ್ತು ಅಯ್ಯೋ ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿಲ್ಲ, ಖಾಲಿ ಚೊಂಬು ಖಾಲಿ ಚೊಂಬು ಅಂತಾರೆ. ಈ ಖಾಲಿ ಚೊಂಬು ಹಿಡ್ಕೊಂಡು ಓಡಾಡಿ ಅಂತ ನೀವೇನಾದರೂ ಹೇಳಿದ್ರ? ಇದೆಲ್ಲವನ್ನ ಯೋಚನೆ ಮಾಡಿ ನನ್ನ ಮುಳಬಾಗಿಲಿನ ಮಹಾಜನತೆ ಈ ವೇದಿಕೆ ಮುಖಾಂತರ ಕೋಲಾರದ ನನ್ನ ಅಣ್ಣ ತಮ್ಮಂದರಿಗೆ, ತಂದೆ ತಾಯಂದರಿಗೆ ಮನವಿ ಮಾಡ್ತೇನೆ.
ಅಭಿವೃದ್ಧಿ ಶೂನ್ಯ ಏಳಾಯ್ತಲ್ಲ ಈಗ ಇಲ್ಲಿ ಈಗ ನಮ್ಮ ಸಮೃದ್ಧಿ ಹೇಳಿದ್ನಲ್ಲ, ನಮಗಿಷ್ಟು ಕೋ ಲಕ್ಷ, ಅಲ್ಲಿಗಿಷ್ಟು ಕೋಟಿ. ಅವ್ರು ಹೋಲಿ ಕೆಲಸನಾದ್ರೂ ಒಳ್ಳೆ ಕೆಲಸ ಮಾಡ್ತಾರ? ಈಗ ಕಮಿಷನ್ ಕತೆ ಹೇಳ್ತಿದ್ರಲ್ಲ, ಈಗ ಅರವತ್ತು ಪರ್ಸೆಂಟು ಅರವತ್ತೈದು ಪರ್ಸೆಂಟ್ ಕೊಟ್ಟಾಗಿದೆ ಕಮಿಷನ್ ಈಗ ಈ ಸರ್ಕಾರದಲ್ಲಿ. ಪಾಪ ನಮ್ಮ ಕನಕಪುರದ ಲೀಡ್ರು ಕುಮಾರಸ್ವಾಮಿನೂ ಮುಖ್ಯಮಂತ್ರಿ ಆಗೋದ, ದೇವೇಗೌಡರು ಆಗೋದ್ರು, ಎಸ್ ಎಂ ಕೃಷ್ಣ ಆಗೋದ್ರು, ನನಗೂ ಒಂದು ಮುಖ್ಯಮಂತ್ರಿ ಆಗಕ್ಕೆ ಅವಕಾಶ ಕೊಡಿ, ನನಗೊಂದು ಪೇಪರು ಪೆನ್ ಕೊಡಿ ಅಂದರು. ಪಾಪ ಕೊಟ್ಟರು ಈ ರಾಜ್ಯದ ಜನ. ಚುನಾವಣೆಗಿಂತ ಮುಂಚೆ ಮೇಕೆದಾಟಿನ ಯೋಜನೆ ಅನುಷ್ಠಾನಗೊಳಿಸ್ತೀವಿ ಅಂತೇಳಿ ಸಂಗಮದಿಂದ ಬೆಂಗಳೂರಿನವರಿಗೆ ಪಾದಯಾತ್ರೆ ಮಾಡ್ಕೊಂಡು ಹೊರಟರು. ಹೇಳಿದ್ರು ಅವತ್ತು ನಮ್ಮ ನೀರು ನಮ್ಮ ಹಕ್ಕು ಅಂತ. ಇವತ್ತು ಈ ಸರ್ಕಾರ ಕೊಟ್ಟರಲ್ಲ, ಈಗ ಪೇಪರ್ ಪೆನ್ನು ಕೊಟ್ಟಿದ್ದೀರಲ್ಲ, ಈಗೇನು ಹೇಳ್ತಾ ಇದ್ದಾರೆ, ನಮ್ಮ ನೀರು ತಮಿಳ್ನಾಡಿನ ಹಕ್ಕು ಅಂತೇಳಿ ದಿನಾ ಸರಾಗವಾಗಿ ನೀರು ಹೋಯ್ತಾನೆ ಇದೆ ತಮಿಳ್ನಾಡಿಗೆ. ಅವ್ರು ಎರಡು ಬೆಳೆ ಬೆಳೀತಾವ್ರೆ, ಮಂಡ್ಯದಲ್ಲಿ ಒಂದು ಬೆಳೆ ನೀರು ಇಲ್ಲ. ಇವತ್ತು ಭತ್ತನೇ ನಾಟಿ ಮಾಡಕ್ ಬಿಡಲಿಲ್ಲ. ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾರೆ ದೇವೇಗೌಡರಿಗೆ, ಬಿ ಜೆ ಪಿಯ ನಾಯಕರುಗಳಿಗೆ, ನರೇಂದ್ರ ಮೋದಿ ಅವರ ಕೈನಲ್ಲಿ ಮೇಕೆದಾಟು ಕಟ್ಟಲಿಕ್ಕೆ ಅನುಮತಿ ಕೊಡಿಸ್ಬಿಡಿ, ನಾಳೆ ಬೆಳಗ್ಗೆ ತಕ್ಷಣ ಕಾರ್ಯಕ್ರಮ ಶುರು ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಬೆಳಗ್ಗೆ ಪತ್ರಿಕೆಯಲ್ಲಿ ಪಾಪ ಓದಿದಿರಿ ನೀವು. ನಾನು ಸಿದ್ದರಾಮಯ್ಯನವ್ರಿಗೆ ಕೇಳ್ತೀನಿ, ನೀವೇನು ಅಲಯನ್ಸ್ ಮಾಡ್ಕೊಂಡು ಚುನಾವಣೆ ನಡೆಸ್ತಿದ್ದೀರಲ್ಲ ತಮಿಳುನಾಡಿನಲ್ಲಿ, ಡಿ ಎಂ ಕೆ ಅವ್ರ ಜೊತೆ ಸೇರಿ ಎಂಟು ಸೀಟ್ ತಗೊಂಡವ್ರ ಜೊತೆಲಿ ಚುನಾವಣೆ ನಡೆಸ್ತಾ ಇದ್ದೀರಿ, ಮುಗಿದೋಯ್ತು ಮೊನ್ನೆ ಅಲ್ಲಿ ಮತದಾನ. ಇವತ್ತು ಅನುಮತಿಗೆ ತಕರಾರು ಕೇಂದ್ರ ಸರ್ಕಾರ ಕೊಡಲಿಕ್ಕೆ ತಕರಾರು ತೆಗೆದಿರೋದು ಸಿದ್ದರಾಮಯ್ಯನವರೇ, ನಿಮ್ಮ ಪಾರ್ಟ್ನರ್ಸ್ ಅವರಲ್ಲ ತಮಿಳುನಾಡಿನವರು ಡಿ ಎಂ ಕೆ ಅವರು ತರ್ಕ ತಕರಾರು ತೆಗೆದಿರೋದು. ಅವರು ಅನುಮತಿಯನ್ನ ಕೇಂದ್ರ ಸರ್ಕಾರ ಕೊಡಲಿಕ್ಕೆ ಇಲ್ಲಿ ಮೊದಲು ಇವರು ಹೇಳಿದ್ದಾರಲ್ಲ, ಮೊನ್ನೆ ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿದ್ರು ಪ್ರಣಾಳಿಕೆ ತಮಿಳುನಾಡಿನಲ್ಲಿ ಅಲ್ಲಿಯ ಮುಖ್ಯಮಂತ್ರಿ, ಕರ್ನಾಟಕದವರು ಯಾವುದೇ ಕಾರಣಕ್ಕೂ ನಮ್ಮ ಮೇಕೆದಾಟನ್ನ ಇವತ್ತು ಕಟ್ಟಲಿಕ್ಕೆ ನಮ್ಮ ಸರ್ಕಾರ ಅನುಮತಿ ಕೊಡಲ್ಲ. ಈ ಮಾತನ್ನ ನಿಮ್ಮ ಸ್ನೇಹಿತರು ಹೇಳಿದ್ದಾರೆ ಸಿದ್ದರಾಮಯ್ಯನವರೇ. ನೀವು ನರೇಂದ್ರ ಮೋದಿ ಕೇಳೋದಲ್ಲ, ಮೊದಲು ಇಲ್ಲಿ ಪಕ್ಕದ ತಮಿಳ್ನಾಡಿನವ್ರನ್ನ ನಿಮ್ಮ ಅಣ್ಣ ಅಂತ ಕರ್ಕೊಳ್ತಿರೋ, ಬಿ ಟೀಮ್ ಅಂತ ಕರ್ಕೊತಿರೋ, ಎ ಟೀಮ್ ಕರ್ಕೊತಿರೋ, ಅಲ್ಲಿ ಮೊದಲು ಹೋಗಿ ಪರ್ಮಿಷನ್ ತಗೊಂಬನ್ನಿ. ಈಗ ನರೇಂದ್ರ ಮೋದಿ ಅವರ ಹತ್ರ ಐದು ಸೆಕೆಂಡಿಗೆ ಕೊಡಿಸ್ತೀವಿ ಪರ್ಮಿಷನ್ನ, ಐದು ಸೆಕೆಂಡಿಗೆ ಮೊದಲು ಅಲ್ಲಿಂದ ತಗೊಂಬನ್ನಿ. ನೀವು ನಾಡಿನ ಜನತೆಗೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ನಾನು ಒಂದು ಮಾತು ಹೇಳ್ತೇನೆ, ಈ ಮೈತ್ರಿಯ ಒಂದು ಉತ್ಪನ್ನ ಮಾಡ್ಕೊಂಡಿರ್ತಕ್ಕಂಥದ್ದು ನಮ್ಮ ವೈಯಕ್ತಿಕ ಸ್ವಾರ್ಥಕ್ಕಲ್ಲ.
ಹಲವಾರು ಅಭಿವೃದ್ಧಿಯ ಕೆಲಸಗಳು ಈ ರಾಜ್ಯದಲ್ಲಿ ಆಗಬೇಕಾಗಿದೆ. ನನಗೊಂದು ನಂಬಿಕೆ ಇದೆ, ದೇವೇಗೌಡರ ಬಗ್ಗೆ ನರೇಂದ್ರ ಮೋದಿಯವರಿಗೆ ಬಹಳ ಗೌರವ ಇಟ್ಕೊಂಡಿದ್ದಾರೆ. ದೇವೇಗೌಡರು ಹೇಳಿದ ಮಾತು ತೆಗೆದಾಕಲ್ಲ. ಇವತ್ತು ಆ ಹಿನ್ನೆಲೆಯಲ್ಲಿ ಬಿ ಜೆ ಪಿಯ ಮತ್ತು ಜೆ ಡಿ ಎಸ್ನ ಈ ಹೊಂದಾಣಿಕೆ ಇರೋದು ನಮ್ಮ ನಾಡಿನ ನನ್ನ ರೈತರಿರಲಿ, ನನ್ನ ತಾಯಂದಿರಲಿ, ನಮ್ಮ ಯುವಕರಿರಲಿ, ಎಲ್ಲ ಸಮಾಜಗಳಿಗೆ, ದಲಿತರಿಗೆ ಒಂದು ಉತ್ತಮವಾದಂಥ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ತರಲಿಕ್ಕೆ ಇವತ್ತು ಬಿ ಜೆ ಪಿಯ ಜೊತೆ ಹೊಂದಾಣಿಕೆ ಮಾಡಿರೋದು. ಜೆ ಡಿ ಎಸ್ ಪಕ್ಷನ ಮಾರಾಟ ಮಾಡಕ್ಕೆ ಮಾಡಿಲ್ಲ ನಾನು ಹೇಳಿದ್ದಾರೆ. ಜೆ ಡಿ ಎಸ್ ಪಕ್ಷ ಕುಮಾರಸ್ವಾಮಿ ಮಾರಾಟ ಮಾಡಿಬಿಟ್ರು. ಈ ಪಕ್ಷ ಕಟ್ಟಿರೋರು ನೀವುಗಳು, ಈ ರಾಜ್ಯದ ಲಕ್ಷಾಂತರ ಕಾರ್ಯಕರ್ತರು ನೀವು ಕಟ್ಟಿದ್ದೀರಿ. ಇದು ನಿಮ್ಮ ಪಕ್ಷ, ನಿಮ್ಮ ಆಸ್ತಿ, ನನ್ನ ಆಸ್ತಿ ಅಲ್ಲ ಇದು. ಇದು ರೈತರ ಪಕ್ಷ, ಇದು ಜನತಾದಳ. ಇದನ್ನು ಯಾರು ಮಾರಾಟ ಮಾಡೋಕ್ಕೂ ಸಾಧ್ಯ ಇಲ್ಲ, ಈ ಪಕ್ಷ ಮುಗಿಸ್ಲಿಕ್ಕೂ ಸಾಧ್ಯ ಇಲ್ಲ. ನಿಮ್ಮಿಂದ ಪಕ್ಷ ಉಳಿತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದ್ದೇನೆ. ದಯವಿಟ್ಟು ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡೋದು. ಇವತ್ತು ಪಕ್ಕದ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ ನಿಂತಿದ್ದಾರೆ B J P J D ಎಸ್ನ ಮೈತ್ರಿಯಿಂದ. ಇಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ನಿಂತಿದ್ದಾರೆ B J P J D ಎಸ್ನ ಮೈತ್ರಿಯಿಂದ. ಈ ಎರಡೂ ನಮ್ಮ ಅಭ್ಯರ್ಥಿಗಳು, ಎನ್ ಡಿ ಎ ಅಭ್ಯರ್ಥಿಗಳು ಗೆಲ್ತಕ್ಕಂಥದ್ದಕ್ಕೆ ಕೋಲಾರ ಜಿಲ್ಲೆಯ ಅವಳಿ ನಗರಗಳೇನಿದೆ ಜಿಲ್ಲೆಗಳು, ಇವತ್ತು ಈ ವೇದಿಕೆ ಮುಖಾಂತರ ಚಿಕ್ಕಬಳ್ಳಾಪುರದ ಜನತೆಯಲ್ಲೂ ಮನವಿ ಮಾಡ್ತೇನೆ, ಇಲ್ಲಿಯ ನನ್ನ ಕೋಲಾರ ಜಿಲ್ಲೆಯ ತಂದೆ ತಾಯಿತರ ಮುಂದೆಯೂ ಮನವಿ ಮಾಡ್ತೇನೆ. ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದರೂ ಅದನ್ನೆಲ್ಲವನ್ನ ಮರೆತು ಇವತ್ತೆರಡೂ ಪಕ್ಷಗಳ ಕಾರ್ಯಕರ್ತರು, ಎರಡೂ ಪಕ್ಷಗಳ ನಾಯಕರು ಒಂದಾಗಿ ಇವತ್ತು ದೇಶದಲ್ಲಿ ಒಂದು ಹೊಸ ಬದಲಾವಣೆ ತರ್ತಕ್ಕಂಥದ್ದಕ್ಕೆ ನಿಮ್ಮೆಲ್ಲರ ಆಶೀರ್ವಾದವನ್ನು ಎನ್ ಡಿ ಎ ಅಭ್ಯರ್ಥಿ ಭತ್ತದ ಹೊರೆ ಹೊತ್ತಿರ್ತಕ್ಕಂಥ ಮಹಿಳೆಯ ಗುರುತು ಕೋಲಾರದಲ್ಲಿ ಎರಡನೇ ನಂಬರು, ಆ ನಂಬರ್ಗೆ ತಮ್ಮ ಆಶೀರ್ವಾದ ಮಾಡಿ ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಅಲ್ಲಿ ಎನ್ ಎನ್ ಡಿ ಎ ಅಭ್ಯರ್ಥಿಯ ಒಂದು ಚಿಹ್ನೆ ಕಮಲದ ಗುರುತು, ಅವ್ರದ್ದು ನಾಲ್ಕನೇ ನಂಬರ್ ಎಷ್ಟು ನಾಲ್ಕನೇ ನಂಬರ್ ಇರಬೇಕು, ನಾಲ್ಕನೇ ನಂಬರ್ನ ಕ್ರಮ ಸಂಖ್ಯೆ. ಈ ಎರಡೂ ಅಭ್ಯರ್ಥಿಗಳನ್ನು, ಅದರಲ್ಲೂ ಮುಳಬಾಗಿಲಲ್ಲಿ ಕನಿಷ್ಠ ನಲವತ್ತು ನಲವತ್ತೈದು ಸಾವಿರಕ್ಕೂ ಹೆಚ್ಚಿನ ಮತ, ಬಹುಮತವನ್ನು ಹೆಚ್ಚಿನ ರೀತಿಯಲ್ಲಿ ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಯಾಕೆ ಮಾಡ್ತಾ ಇದ್ದೇನೆ ಅಂದರೆ, ಇಲ್ಲಿ ಬೇರೆ ಒಂದು ನನ್ನ ಸ್ನೇಹಿತ ಸವಾಲು ಹಾಕ್ಬಿಟ್ಟ ಅವನೀಗ ನಿಮ್ಮಲ್ಲಿ ಮನವಿ ಮಾಡಿದ್ದೇನೆ. ಅವನೇನು ಹೇಳಿದ, ಈಗ ಬೇರೆ ವಿಧಾನಸಭಾ ಕ್ಷೇತ್ರಗಳಿಗಿಂತ ನಾನು ಹೆಚ್ಚಿನ ಬಹುಮತವನ್ನು ಕೊಡಿಸ್ತೇ ಇದ್ದರೆ ಅಣ್ಣ, ನಾನು ನಿಮ್ಮ ಮನೆ ಮೆಟ್ಲತ್ತಲ್ಲ ಅಂತಕ್ಕಂಥ ಪದ ಬಳಸ್ಬಿಟ್ಟಿದ್ದೇನೆ. ಕೈ ಜೋಡಿಸಿ ಮನವಿ ಮಾಡ್ತೇನೆ. ನನಗೆ ಅವನು ಬೇಕು. ನನಗೆ ಯುವಕರ ಶಕ್ತಿ ನನಗೆ ಬೇಕಾಗಿದೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಅವನು ಏನು ನಿಮ್ಮನ್ನು ನಂಬಿ ಮುಳಬಾಗಿಲಿನ ಜನತೆಯನ್ನು, ಮುಳಬಾಗಿಲಿನ ನಮ್ಮ ಕಾರ್ಯಕರ್ತರನ್ನ, ನಮ್ಮ ಮುಖಂಡರುಗಳನ್ನು ನಂಬಿ ಅತ್ಯಂತ ಆತ್ಮವಿಶ್ವಾಸದಲ್ಲಿ ಎಲ್ಲ ವಿಧ ಎಂಟು ವಿಧಾನಸಭಾ ಕ್ಷೇತ್ರಕ್ಕಿಂತ ನಾನು ಹೆಚ್ಚಿನ ಲೀಡನ್ನು ತಂದು ಕೊಡ್ತೀನಿ, ಇಲ್ಲಿ ನಿಮ್ಮ ಮನೆ ಬಾಗಿಲತ್ತಲ್ಲ ಅಂತಕ್ಕಂಥ ಪದ ಏನಿದೆ ನಿಮ್ಮ ಕೈಲಿದೆ ಜವಾಬ್ದಾರಿ. ದಯವಿಟ್ಟು ಉಳಿಸ್ಕೊಡಿ ಅಂತೇಳಿ ನಿಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡಿ, ಎಲ್ಲ ನಮ್ಮ ಮುಖಂಡರುಗಳಿದ್ದೀರಿ, ನಿಮ್ಮೆಲ್ಲರ ಒಂದು ಶ್ರಮ, ನಿಮ್ಮ ಆಶೀರ್ವಾದ ನಮ್ಮ ಅಭ್ಯರ್ಥಿ ಮೇಲೆ ಇರಲಿ ಅಂತಕ್ಕಂಥ ಮಾತನ್ನು ನಾನು ಮನವಿ ಮಾಡಿ, ಆ ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೆಯದ ಮಾಡಿ. ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಒಂದು ನಿಮಗೆ ಮಾತು ಕೊಡ್ತೇನೆ, ಮುಂದಿನ ಐದು ವರ್ಷದಲ್ಲಿ ಎಲ್ಲ ರೀತಿಯ ನೀರಾವರಿಯ ಸೌಲಭ್ಯಗಳನ್ನು ತಂದು ಕೊಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ನನ್ನ ಮೇಲೆ ವಿಶ್ವಾಸ ಇಡಿ. ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು.
ಕೇಂದ್ರ ಕೃಷಿ ಮಂತ್ರಿ ಕುಮಾರಣ್ಣಂಗೆ, ಕೇಂದ್ರ ಕೃಷಿ ಮಂತ್ರಿ ಕುಮಾರಣ್ಣಂಗೆ, ಕೇಂದ್ರ ಕೃಷಿ ಮಂತ್ರಿ ಕುಮಾರಣ್ಣಂಗೆ.